ಹೋರಾಟ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಧಿಕ್ಕಾರ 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 ಧಿಕ್ಕಾರ! ಅಯ್ಯಯ್ಯಯ್ಯ ಅನ್ಯಾಯ, ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ!
ಅಂತ ಕೂಡ ಈ ಜನತೆ ಕೂಡ ನೋಡ್ತಾ ಇದೆ. ಇವತ್ತು ಇಡೀ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿರಿಯರು, ಶಾಸಕರು, ಕಾರ್ಯಕರ್ತರು ಮತ್ತು ಇಡೀ ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಒಂದು ಕೂಡ ನಾವು ಹೈಕೊಂಡಿದ್ದೇವೆ. ಆ ಮನೆ ನೇಹವರ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ನಡೆದಂತ ಘಟನೆ ಇವತ್ತು ಗಲ್ಲಿಗೇರಿಸ್ತಕ್ಕಂಥ ಕೆಲಸನೂ ಕೂಡ ಆಗ್ಬೇಕಾಗಿದೆ. ಮತ್ತು ಇದ್ರ ಜೊತೆಯಲ್ಲಿ ಇವತ್ತು ನಮ್ಮೆಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಇದು ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಕೂಡ ಇವತ್ತು ನಾವು ಹೇಳ್ಬೇಕಾಗಿದೆ.
ಕಾಂಗ್ರೆಸ್ನವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು, ನೀವು ಮಾತು ತೆಗೆದ್ರೆ ದಮ್ಮು ತಾಕತ್ ಬಗ್ಗೆ ಮಾತಾಡ್ತಿದ್ರೆ, ನಿಮ್ಮಲ್ಲಿ ನಿಜವಾಗ್ಲೂ ದಮ್ಮು ತಾಕತ್ತಿದ್ರೆ ಆ ಫಯಾಜಿನ ಮೇಲೆ ಇವತ್ತು ಗಲ್ಲ ಶಿಕ್ಷೆಯನ್ನ ಕೊಟ್ಟು ಅವನಿಗೆ ಸಜಾವನ್ನ ಕೊಡಬೇಕು ಅಂತ ಹೇಳಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೊಬ್ಬರಿದ್ದಾರೆ, ಅವರು ಕೂಡ ಮಾತೆತ್ತಿದ್ರೆ ದಮ್ಮು ತಾಕತ್ತಿನ ಬಗ್ಗೆ ಮಾತಾಡ್ತಾರೆ. ನಿಮ್ಮಲ್ಲಿ ದಮ್ಮು ತಾಕತ್ತಿದ್ರೆ ಇವತ್ತು ನಾವೇನು ಶಾಂತಿಯಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಜಿಲ್ಲಾ ಕಚೇರಿ ಜಿಲ್ಲಾ ಆಡಳಿತ ಕಚೇರಿವರೆಗೂ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಆದ್ರೆ ಪೊಲೀಸರಿಗೆ ತಂದು ತಾವು ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸ ತಾವು ಮಾಡ್ತಾ ಇದ್ದೀರಿ. ನಾನು ಮುಂದೆ ಬರುವಂತ ದಿನಗಳಲ್ಲಿ ತಾವೇನಾದ್ರೂ ಆ ಕುಟುಂಬಕ್ಕೆ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಕಲಬುರಗಿಯಲ್ಲಿ ಬಂದ್ ಕರೆಯನ್ನ ನಾವು ಮಾಡ್ಬೇಕಾಗತ್ತೆ ಅಂತ ಹೇಳಿ ನಮ್ಮ ಜಿಲ್ಲಾ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಾಯಕರು ನಾವು ಮಾಡ್ತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ.
ಯಾಕಂತಂತಂದ್ರೆ ಇಂಥ ಟೈಮಿಗ ಯಾವಾಗ ಅವ ಕೊಲೆ ಮಾಡ್ಯಾನವ ಬಂದವ್ರು ಯಾರಿಗೂ ಧೈರ್ಯ ಇಲ್ಲ, ಅದು ತಪ್ಪದ, ಅವ ಕೊಲೆ ಮಾಡ್ಯಾನ, ಅನ್ಯಾಯ ಆಗಿದೆ ಅಂತ ಹೇಳಕ್ ತಯಾರಿಲ್ಲ, ಅವ್ರ ವೋಟ್ ಬ್ಯಾಂಕಿಗೆ ಡಿಸ್ಟರ್ಬ್ ಆತಂತಂತಂತೇಳಿ ಅಂತ ತಾಯಿಗಂಡ್ರು ಫಯಸ್ ಅಂತವ್ರು ಟೆರರಿಸ್ಟ್ ಮಕ್ಕಳಿಗೆ ಜಾಗ ಎಲ್ಲದ ಅಂತಂದ್ರೆ ಪಾಕಿಸ್ತಾನ ನಾವು ಹೆಚ್ಚಿಗೆ ಮಾತಾಡ್ಲದೆ ಕಲಬುರಗಿ ಜಿಲ್ಲೆನೇ ಹೇಳಕ್ ಬಯಸ್ತೇನ, ನೀವು ಯಾರೇ ಇಲ್ಲಿ ಈ ತರ ನಾ ಯಾರಿಗೆ ಹೇಳ್ತೀನಿ, ನಾವು ಟೆರರಿಸ್ಟ್ ಮುಜಾಹಿದೀನ ಎಲ್ ಟಿ ಪಾಕಿಸ್ತಾನ ಮಂದಿಗ ಇಂಥವ್ ಏನ್ರೇ ಮಾಡ್ಲಿಕ್ಕಿಲ್ ಕಲಬುರಗಿನೇ ವೇಷ ಮಾಡ್ದೇವ್ ಅಂತಂತಂದ್ರೆ ನಾವು ಮುಂದೆ ಬಂದ್ ನಿಂದಿರ್ತೇವೆ, ಪೊಲೀಸ್ ಆಮೇಲೆ ಬಂದ್ ನಿಂದಿರ್ತಂತೆ. ತಮ್ಮೆಲ್ಲರಿಗೂ ಒಂದು ಎಚ್ಚರಿಕೆ, ಒಂದು ವಾರ್ನಿಂಗ್ ಕೊಡ್ತೀನಿ ಮತ್ತೆ ಅಂತ ಹೇಳಕ್ ಬಯಸ್ತೀನಿ. ಅದ.
ಒಂದು ವೇಳೆ ಈ ಸರ್ಕಾರದಲ್ಲಿ ದಮ್ಮಿಲ್ಲ, ಈ ಗೃಹ ಮಂತ್ರಿಗಳಲ್ಲಿ ದಮ್ಮಿಲ್ಲ, ಒಂದು ವೇಳೆ ಇದೇ ಘಟನೆ ಉತ್ತರ ಪ್ರದೇಶದಲ್ಲಿ ಆಗಿದ್ರೆ ಕೆಳಗಿನ ಗುಂಡು ಹೊಡೆದ್ರೆ ತೆರೆಯ ಗುಂಡು ಹಾಕ್ತಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ.
ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳ್ತಾರೆ ಅವರಿಗೂ ಅವರಿಗೂ ಲವ್ ಇತ್ತು ಅಂತ. ಬಹುಶಃ ಈ ಲವ್ ಅನ್ನುವಂತ ಅಗ್ರಿಮೆಂಟ್ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಮನೆಯಲ್ಲಿಯೋ ಅಥವಾ ಹೋಮ್ ಮಿನಿಸ್ಟರ್ ಪರಮೇಶ್ವರ ಮನೆಯಲ್ಲಿಯೋ ಅಗ್ರಿಮೆಂಟ್ ಆಗಿತ್ತಾ ಅನ್ನುವಂತ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಇದನ್ನ ಪ್ರಶ್ನಿಸಿದ್ರೆ ನಮಗೆ ಪೊಲೀಸ್ ವರದಿ ಬಂದಿದೆ, ಅದಕ್ಕಾಗಿ ನಾನು ಅದನ್ನ ಹೇಳಿದೆ ಅಂತ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಾಮಿ, ಇಲ್ಲಿ ಆಗಿರುವಂತಹದ್ದು ಕೊಲೆ, ಒಂದು ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಆ ಕುಟುಂಬ ಕಣ್ಣೀರು ಸುರಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ಬೇಕಾಬಿಟ್ಟಿ ಹೇಳಿಕೆ ನೀಡ್ತಾ ಇರೋದನ್ನ ನೋಡಿದ್ರೆ ಇವರು ಮುಸ್ಲಿಮರ ಏಜೆಂಟರಾಗಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಯಾವಾಗ ಯಾವಾಗ ಹಿಂದೂ ಮುಸ್ಲಿಂ ಅಂತ ಬರುತ್ತೋ ಆವಾಗ ಕಾಂಗ್ರೆಸ್ ಆಯ್ಕೆ ಮಾಡ್ಕೊಳ್ಳೋದು ಮುಸ್ಲಿಮರನ್ನ. ಯಾವಾಗ ಯಾವಾಗ ದಲಿತ್ ಮುಸ್ಲಿಂ ಅನ್ನುವಂತ ಪ್ರಶ್ನೆ ಬರುತ್ತೋ ಆವಾಗ ಆಯ್ಕೆ ಮಾಡಿಕೊಳ್ಳುವಂತಹದ್ದು ಮುಸ್ಲಿಂ ಸಮುದಾಯದವರನ್ನ ಈ ಕಾಂಗ್ರೆಸ್ನವರು. ಅದಕ್ಕೆ ನಾವು ಅನೇಕ ಉದಾಹರಣೆಗಳನ್ನ ಕೊಡಬಹುದು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈ ದೇಶದಲ್ಲಿ ರಾಮ ಮಂದಿರದ ಮೇಲೆ ಕಟ್ಟಿರುವಂತಹ ಬಾಬ್ರಿ ಮಸೀದಿ ಪುಡಿ ಪುಡಿಯಾಗೋಯ್ತು. ಆವಾಗ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದವರು.
ಹಿಂದೂ ಧರ್ಮದ ಹೆಣ್ಣು ಮಕ್ಕಳ, ಹಿಂದೂ ಧರ್ಮದ ಯುವಕರ ಮೇಲೆ ದೌರ್ಜನ್ಯ, ಹತ್ಯೆ, ಹಲ್ಲೆ ಆದರೆ ನಮ್ಮ ದೇಶದಲ್ಲಿರುವಂತಹ ಬುದ್ಧಿಜೀವಿಗಳು, ನಾಂದ್ರವ್ರಿಗೆ ಬುದ್ಧಿಜೀವಿಗಳಲ್ಲ, ಲದ್ದಿಜೀವಿಗಳು ಮತ್ತು ಸೋಕಾಲ್ಡ್ ಸಮಾಜದಲ್ಲಿ ದೊಡ್ಡ ದೊಡ್ಡ ಸಾಹಿತಿಗಳು ಮತ್ತು ಕಮ್ಯುನಿಸ್ಟರು ಇವರೆಲ್ಲ ಕೂಡಿ ಕ್ಯಾಂಡಲ್ ಮಾರ್ಚ್ ಮಾಡ್ತಾರೆ, ಖಂಡಿಸ್ತಾರೆ. ಯಾವುದು ಹಿಂದೂ ಇತರ ಯಾವುದಾದ್ರೂ ಕೊಲೆ ಅತ್ಯಾಚಾರ ಆದರೆ, ಆದರೆ ಇಂಥ ಭಯಾನಕ ಒಂದು ಕೊಲೆ, ಆ ತಾಯಿ ಹೇಳ್ತಾ ಇದ್ರು ನಾವು ಮನೆಗೆ ಹೋದಾಗ, ಕೇವಲ ಇಪ್ಪತ್ತು ಫೂಟಿನಲ್ಲಿ ತಾಯಿಯ ಮುಂದೆ ಮಗಳ ಕೊಲೆ ಆಗ್ತಾ ಇದೆ, ಅವ್ವ ಅವ್ವ ತೊದರ್ತಾ ಇದ್ದಾಳೆ. ಮುಂದೆ ಹೋಗುವಂಥದ್ದು ಇಷ್ಟೆಲ್ಲ ಜನ ಇದ್ರು, ಅವನ್ನ ಹಿಡಿದವ್ರು ಪೊಲೀಸರಲ್ಲ, ಆ ಕಾಲೇಜ್ ಕ್ಯಾಂಪಸ್ನಲ್ಲಿರುವಂತ ಹುಡುಗರು. ಕಾನೂನನ್ನ ಕೈಗೊಳ್ಳಬ ಕೈಗೆ ಎತ್ಕೊಳ್ಬಾರ್ದು ಅಂತ ಹೇಳಿ ಹಿಂದೂಗಳು ತಾಳ್ಮೆಯನ್ನ ಈ ಸರ್ಕಾರ ಇವತ್ತು ಪರೀಕ್ಷೆ ಮಾಡ್ತಾ ಇದೆ. ಕಾಶ್ಮೀರ ಫೈಲ್ ನೋಡಿದಾಗ ಇದೊಂದು ಫೇಕ್ ಚಲನಚಿತ್ರ ಬ್ಯಾನ್ ಮಾಡ್ಬೇಕಂತ ಹೇಳಿದ್ರು.
ಅದೇ ರೀತಿ ಕೇರಳದ ಮೇಲೆ ಒಂದು ಸ್ಟೋರಿ ಆಯ್ತು. ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡಿ ಇವತ್ತು I S I S ಸಂಘಟನೆಗೆ ಸೇರಿಸುವಂತ ಕೆಲಸ. I S I S ಹೋದಂತ ಒಂದು ಹೆಣ್ಣುಮಗಳ ಎಂಟ್ರಿ ಕೊಡ್ತಾಳೆ. ಯಾವ ರೀತಿ ನಮ್ಮ ನಮ್ಮ ಮನಸ್ಸನ್ನ ಬದಲಾವಣೆ ಮಾಡಿ ಇಸ್ಲಾಂ ಧರ್ಮಕ್ಕೆ ಒಂದು ಪರಿವರ್ತನೆ ಮಾಡುವಂತ ಕೆಲಸ ಕೇರಳದಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದ್ದೀವಿ. ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲೇ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ಘಟನೆ ನಡೀತದ ಅಂದಮೇಲೆ ಪೂಜ್ಯರು ಹೇಳ್ದಂಗೆ ಅದು ಕಲಬುರಗಿಗೂ ಬರುದೇ. ಇದು ಬರೇ ವೀರಶೈವ ಲಿಂಗಾಯತರ ನಾವು ತಿಳ್ಕೋಬಾರ್ದು. ಅವರು ದಲಿತರಿರಲಿ, ಹಾಲಮತ ಇರಲಿ, ತಳವಾರ ಕೋಳಿ ಸಮಾಜ ಇರಲಿ, ಬ್ರಾಹ್ಮಣರಿರಲಿ, ಲಿಂಗಾಯತರಿರಲಿ, ಯಾವುದೇ ಜನಾಂಗ ಇರಲಿ, ಅವರು ನಮ್ಮ ಹೊಡಿ ಮುಂದೆ ಜಾತಿ ನೋಡುವುದಿಲ್ಲ. ಅವರಿಗೆ ಒಟ್ಟ ಸನಾತನ ಹಿಂದೂ ಧರ್ಮ ನಾಶ ಆಗ್ಬೇಕು, ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡಬೇಕು ಅನ್ನೋಂಥದಕ್ಕೆ ದೊಡ್ಡ ಜಿಹಾದ್ ನಡೆದಿದೆ, ಲವ್ ಜಿಹಾದ್ ಅನ್ಬೋದು. ಮೊನ್ನೆ ನಾನು ನಿನ್ನೆ ರಾತ್ರಿ ಒಂದು ಗುಜರಾತ್ನ ಒಬ್ಬ I P S police ಅಧಿಕಾರಿ ಹೆಣ್ಮಗಳು ಈ ಲವ್ ಜಿಹಾದ್ ಬಗ್ಗೆ ಒಂದು ಎಂಟ್ರಿ ಕೊಟ್ಟಾರೆ. ಯಾವ ರೀತಿ ಭಾರತದಲ್ಲಿ ಲವ್ ಜಿಹಾದ್ ಅನ್ನೋ ಒಬ್ಬ ಪೊಲೀಸ್ ಅಧಿಕಾರಿ, I P S ಅಧಿಕಾರಿ ಹೆಣ್ಮಗಳು, ಆ ಹೆಣ್ಮಗಳು ಹೇಳ್ತಾರೆ, ಈ ರೀತಿಯ ಲವ್ ಜಿಹಾದ್ ಮಾಡಲಿಕ್ಕೆ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಹುಡುಗಗೆ ಖರ್ಚು ಮಾಡ್ತಾರೆ. ಅದರ ಮೂಲಕ ಹಿಂದೂ ಹೆಣ್ಮಕ್ಳ ಬಡಾವಣೆಗೆ, ಕಾಲೇಜಿಗೆ, ಕ್ಯಾಂಪಸ್ನಲ್ಲಿ ಬಂದು ಮೋಟರ್ ಸೈಕಲ್ ಮ್ಯಾಗೆ ಹೇಳಿದೆ ನಾನು ನಿನ್ನೆ. ಅದು ಒಂದು ವಿವಾದಾತ್ಮಕ ಅಂತ ಹೇಳ್ತಾರೆ ನಮ್ಮವರು ಮಾಧ್ಯಮದವರು ಸಹಿತ. ಫಿಫ್ಟಿ ಫಿಫ್ಟಿ, ಒಮ್ಮೆ ಹಿಂಗೆ ಹೊಡಿತಾರ, ಒಮ್ಮೆ ಹಂಗೆ ಹೊಡಿತಾರ. ಮತ್ತೆ ನಾಲಿಗೆ ಹರಿಬಿಟ್ಟ ಯತ್ನಾಳ ಹೊಡಿತಾರೆ. ನಾ ಏನ್ ಹೇಳಿನಿ, ಹಿಂದೂ ಏರಿಯಾದಾಗ ಅವ್ರದ್ದು ಏನು ಕೆಲಸಪ್ಪ? ನಿಮ್ಮ ಹೆಣ್ಮಕ್ಳನ್ನ ನಿಮ್ಮ ಕಾಲೇಜ್ ಕ್ಯಾಂಪಸ್ನ ಉಳಿಸೋಬೇಕಾದ್ರೆ ನಾವು ಇವತ್ತು ಪೊಲೀಸರಿಂದ ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ. ಸಿದ್ದರಾಮಯ್ಯ ಅಂತ ಸರ್ಕಾರ, ಡಿ ಕೆ ಶಿವಕುಮಾರ್ ಅಂತ ಸರ್ಕಾರ ಇದ್ದಾಗ ಹಿಂದೂಗಳ ರಕ್ಷಣೆ ಈ ರಾಜ್ಯದಲ್ಲಿ ಸಾಧ್ಯ ಇಲ್ಲ. ನಮ್ಮ ರಕ್ಷಣೆ ನಮಗೆ ನ್ಯಾಯ ಸಿಗ್ಬೇಕಾದ್ರೆ ನಮ್ಮ ಗುರುಗಳು ಹೇಳದಂತೆ ಯೋಗಿ ಆದಿತ್ಯನಾಥರ ಒಂದು ಸರ್ಕಾರ ಕರ್ನಾಟಕದಲ್ಲಿ ಬರದೇ ಇದ್ರೆ ಈ ನನ್ನ ಮಕ್ಕಳು ಲೆಕ್ಕಕ್ಕೆ ಬರೋದಿಲ್ಲ, ಕಂಟ್ರೋಲ್ ಬರೋದಿಲ್ಲ.
ಪೊಲೀಸರಿಗೆ ಅವ್ರಿಗೆ ಆಕ್ರೋಶ ಇದೆ, ಅವ್ರಿಗೂ ಬಹಳಷ್ಟು ಸಿಟ್ಟು ಬರ್ತದ. ಅದು ಏನ್ ಮಾಡೋದು, ಮ್ಯಾಗಿನವ್ರು ಏನದಾರಲ್ಲ ಅವೇನು ಸುಮ್ಮ ಪುರುಷರ ಡ್ರೆಸ್ ಮೇಲೆ ಅದಾರ ಅಟ್ಟೆ. ಇಂಥವ್ರು ಏನ್ ಮಾಡ್ಬೇಕು ಅವ್ರು ಪಾಪ. ನೋಡ್ರಿ, ನಮ್ಮ ಖರ್ಗೆ ಅವ್ರು ಏನಾದ್ರೂ ಮುಸ್ಲಿಂ ಹೆಣ್ಮಕ್ಳು ಏನಾರು ಆಗಿದ್ರೆ ಇಟ್ಟೊತ್ತಿಗೆ ಜಿಗದ್ ಜಿಗದ ಸ್ಟೇಟ್ಮೆಂಟ್ ಕೊಡ್ತಿರ್ತೀವಿ. ಆ ಎಲ್ಲದ್ರಿ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರೇ, ಆ ಕೊಡ್ಬೇಕಪ್ಪ. ಈಗ ಈಗ ಎನ್ಕೌಂಟರ್ ಮಾಡ್ತಿರೋದು ಕೊಡ್ಬೇಕು. ನಿಮ್ಮ ದಮ್ ಇದ್ದು ತಾಕತ್ತಿದ್ರೆ ಎಲ್ಲರಿಗೂ ದಮ್ಮ ತಾಕತ್ ವಿಧಾನಸೌಧದಾಗ ಕೇಳ್ತಿರ್ತೀರಿ. ಈಗ ಎಲ್ಲ ಹೋಗೈತೆ ನಿಮ್ಮ ದಮ್ಮು.